ಮೊನ್ನೆ ಸಿದ್ದರಾಮಯ್ಯನವರು ಹೇಳಿದ್ರು, ನಮ್ಮ ಅನುಭವ ಅನುಭವದ ಆಧಾರದ ಮೇಲೆ ನಾವು ತೀರ್ಮಾನ ಮಾಡಿದ್ದೀವಿ, ನಾವು ತೀರ್ಮಾನ ಮಾಡಿದ್ದೀವಿ.
ನೀವು ಬಿ ಜೆ ಪಿ ಅವ್ರು ಬಿಟ್ಟು ಬೇರೆ ಸ್ಟೇಕ್ ಹೋಲ್ಡರ್ಸ್ ಜೊತೆ ಚರ್ಚೆ ಮಾಡಿದ್ರಾ? ಅಲ್ಲ ನಟರಾಜ್ ಗೌಡ್ರೆ, ಬೇರೆ ಸ್ಟೇಕ್ ಹೋಲ್ಡರ್ಸ್ ಜೊತೆ ಯಾವ ಜೊತೆ
ಈಗ ಪಾಲಿಸಿ ಮಾಡಕ್ಕೆ
ಒಳ್ಳೆ ಪ್ರಶ್ನೆ.
ಆದರೂ ಚರ್ಚೆ ಮಾಡಿದ್ರ? ಬ್ಯಾಲೆಟ್ ಪೇಪರನ್ನು ತಂದರೆ ಏನು, ಸಾಧಕ ಏನು, ಬಾಧಕ ಏನು? ಒಂದು ಸರ್ಕಾರ ಪಾಲಿಸಿ ನಿರ್ಣಯವನ್ನು ಬದಲಾಯಿಸುವಾಗ ಅನೇಕ ಸ್ಟೇಕ್ ಹೋಲ್ಡರ್ಸ್ಗಳ ಜೊತೆ ಮಾತುಕತೆ ನಡೆಸುತ್ತೆ. ನೀವು ಯಾರ ಜೊತೆ ಮಾತುಕತೆ ನಡೆಸಿದ್ರಿ?
ಇಲ್ಲ. ಈಗ ಸಚಿವ ಸಂಪುಟ ಸಚಿವ ಸಂಪುಟ ಅಂದ್ರೆ ಸಚಿವ ಸಂಪುಟ ಅಂದ್ರೆ ಇಡೀ ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡುತ್ತೆ.
ಇಲ್ಲ, ರಾಹುಲ್ ಗಾಂಧಿ ಒಂದು ಹೋರಾಟ ಮಾಡಿದ್ದಾರೆ, ನಾವು ಇನ್ ಲೈನ್ ವಿತ್ that ಅಂತ.
ಸಚಿವ ಸಂಪುಟ ಇಡೀ ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಇವರು ಪಾಲಿಸಿ ಅಂತಂದಿದ್ದಾರೆ, ಅದರೊಳಗೆ ತಿದ್ದುಪಡಿ ಇದ್ರೆ, ಸಲಹೆ ಇದ್ರೆ ವಿರೋಧ ಪಕ್ಷಗಳು ಕೂಡ ಕೊಡಬಹುದು. ಅದರೊಳಗೇನು ಅದೇನು ತಗೊಳ್ಳೋದಿಲ್ಲ ಅಂತಿಲ್ಲ. ಬಟ್ ಮತಪತ್ರವನ್ನು ಉಪಯೋಗಿಸಿ ಚುನಾವಣೆ ಮಾಡೋದಂತಾಗಿ ತೀರ್ಮಾನ ಮಾಡಿದ್ದಾರೆ. ಇದೇ ಚುನಾವಣೆ ಮಾಡ್ತಾರೆ. ಮುಂದಿನ ವಿಧಾನಸಭಾ ಚುನಾವಣೆ ಕೂಡ ಮತಪತ್ರದಲ್ಲಾಗಲಿ, ಲೋಕಸಭಾ ಚುನಾವಣೆ ಕೂಡ ಮತಪತ್ರದಲ್ಲಾಗಲಿ ಅನ್ನೋದು ನಮ್ಮ ಬಯಕೆ ಇದೆ. ಸಿ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರು, ನಮ್ಮ ಅನುಭವ ಮತ್ತೆ ಬೇರೆ ದೇಶಗಳು ಕೂಡ, ಎಂಥ ಮುಂದುವರೆದ ದೇಶಗಳು ಕೂಡ ಅವರು ಮತ್ತೆ ಇ ವಿ ಎಂ ಬಿಟ್ಟು ಮತಪತ್ರಕ್ಕೆ ಹೋಗಿದ್ದಾರೆ.
ಎಸ್
ಇದೇನು ಹೊಸದಲ್ಲ.
ಇವತ್ತು ಇವತ್ತು ಶಿಕ್ಷಕರ ದಿನಾಚರಣೆನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಲ್ಲ, ಒಂದು ಪಾಠ ಜಿಯೋ ಪಾಲಿಟಿಕ್ಸ್ನಲ್ಲಿ.
ಸುರಭಿ ಅವರೇ.
ಬೇರೆ ಕಂಟ್ರೀಸ್ ಬೇರೆ ಕಂಟ್ರೀಸ್ ಅಂತ ಹೇಳ್ತಿರಲ್ಲ, ಅದರಲ್ಲಿ ಒಂದು ಸ್ವಲ್ಪ ಓದಿ. ನಿಜವಾಗ್ಲೂ ನಾನು ಇದನ್ನ ಬಹಳ ಕಿರಿಯರ ಆದ್ರೂ ಮುಖ್ಯಮಂತ್ರಿಗಳೇ ಅವ್ರ ಸಚಿವ ಸಂಪುಟಕ್ಕೆ ಹೇಳ್ತಾ ಇದ್ದೀನಿ. ಜರ್ಮನಿನಲ್ಲಿ, ನೆದರ್ಲೆಂಡ್ಸ್ನಲ್ಲಿ, ಜಪಾನಲ್ಲಿ ಯೂಸ್ ಮಾಡಿರೋದು software enabled digital voting, not mechanical. ನಾವು ಯೂಸ್ ಮಾಡ್ತಾ ಇರೋದು one in a kind in the world, that is not tamperable. ನೀವು ಬೇರೆ ಪಕ್ಷ, ಬೇರೆ ರಾಜ್ಯ, ಬೇರೆ ದೇಶ, ಬೇರೆ ದೇಶ ಅಂತಿರಲ್ಲ, ದಯವಿಟ್ಟು ಒಂದ್ಸರಿ ನೋಡ್ಕೊಂಡು ಬನ್ನಿ. ಇಲ್ಲೆಲ್ಲ ಕಡೆ ಆಗಿರುವಂಥದ್ದು ಅದರ ಸಾಫ್ಟ್ವೇರ್ ಲಿಂಕ್ ಆಗಿದೆ, ಮ್ಯಾನಿಪುಲೇಷನ್ ಆಗಬಹುದು ಅಂತ. ಮತ್ತೆ ಯಾಕೆ ನಾವು ಬ್ಯಾಲೆಟ್ ಪೇಪರಿಂದ ಇ ವಿ ಎಮ್ಗೆ ಸ್ವಿಚ್ ಆಗಿದ್ದು? ನಾವು ಸ್ವಿಚ್ ಆಗಿದ್ದು ಟ್ಯಾಂಪರಬಲ್, ನಾನ್ ಟ್ಯಾಂಪರಬಲ್ ಅಲ್ಲ. ಆ ಬ್ಯಾಲೆಟ್ ಸ್ಟಫಿಂಗ್ ಆಗ್ತಿತ್ತಲ್ಲ, ರಿಗ್ ಮಾಡ್ತಿದ್ರಲ್ಲ ಎಲೆಕ್ಷನ್ಸ್ ಅನ್ನ. ಏನು ಅಂದ್ರೆ ಒಂದು ಐದು ನಿಮಿಷದಲ್ಲಿ ಹತ್ತು ನಿಮಿಷದಲ್ಲಿ ಹೋಗಿ ಒಂದು ಇಪ್ಪತ್ತು ವೋಟ್ ಬ್ಯಾಲೆಟ್ ಪೇಪರ್ ಹಾಕ್ತಿದ್ರಲ್ಲ, ಅದಕ್ಕೋಸ್ಕರ ನಾವು ಶಿಫ್ಟ್ ಮಾಡಿದ್ದು ಇ ವಿ ಎಮ್ಗೆ. ಆ್ಯಂಡ್ ಆ ವಿ ವಿ ಪ್ಯಾಟ್ ಅಂತ ಏನು ಹೇಳ್ತೀವಿ ನಾವು, ಅದು ರ್ಯಾಂಡಮೈಸ್ ಸ್ಯಾಂಪಲ್ ಆಗುವಂಥದ್ದು ಇನ್ಯಾವ ದೇಶದಲ್ಲೂ ಆಗದೆ ಇರುವಂಥದ್ದು. ಅದು ಬಾಂಗ್ಲಾದೇಶದಲ್ಲಿ ಟ್ರೈ ಮಾಡಿದ್ರು, ಅದು ಡಿಫೆಕ್ಟಿವ್ ಮೆಕಿನ್ ಮೆಕನಿಸಮ್ ಟ್ರೈ ಮಾಡಿದ್ರು, ಅದು ಒಂದೇ. ಈ ಬೇರೆ ಕಂಟ್ರೀಸ್ ಬೇರೆ ಕಂಟ್ರೀಸ್ ಅಂತ ಹೇಳ್ತಿರಲ್ಲ, ಬಹುಶಃ ಬೇರೆ ಎಕ್ಸ್ಪರ್ಟ್ಸ್ ಅನ್ನ ಕರೆದಿದ್ರೆ, ಬೇರೆ ಪಕ್ಷಗಳನ್ನ ಕರೆದಿದ್ರೆ ಈ ಪ್ರಶ್ನೆ ಕೇಳ್ತಿದ್ರು. ಒಂದು ಒಂದು ಕಮಿಟಿ ಮಾಡಿ ಇದ್ರ ಬಗ್ಗೆ ನಿಜವಾಗ್ಲೂ ನಿಮ್ಗೆ ಏನಾದ್ರೂ ಮಾಡಬೇಕು ಅಂತ ಇಚ್ಛೆ ಇದ್ದಿದ್ರೆ, ಆದ್ರೆ ಈ ಪೂರ್ತಿಯಾದಂತಹ ವೋಟ್ ಚೋರಿ ಅಂತ ಕ್ಯಾಂಪೇನ್ ಇರ್ಬೋದು, ಯಾರು ಸಂಶಯ ಇದೆ, ಜನರಿಗೆ ಸಂಶಯ ಇದೆ, ಕಾಂಗ್ರೆಸ್ಸಿಗೆ ಸಂಶಯ ಇರೋದು ಜನರಿಗಲ್ಲ. ಯಾಕೆ ಅಂದ್ರೆ almost nine eighty nine election ಸೋತಿದ್ದಾರೆ last ಹತ್ತು ವರ್ಷದಲ್ಲಿ. ಲೂಸ್ ಸುಪ್ರೀಂ ಕೋರ್ಟ್ ಹೇಳಿರುವಂತ ಮಾತು, ನೀವು ಎಲೆಕ್ಷನ್ ಸೋತಾಗ ನಿಮಗೆ ಇ ವಿ ಎಂ ಸರಿ ಹೋಗಲ್ಲ, ನೀವು ಗೆದ್ದಾಗ ಸರಿ ಹೋಗ್ಬೋದು. ಇವತ್ತು ಸರಿಯಾಗಿ ಕೇಳಿದ್ದಾರೆ, ಹಂಗಾದ್ರೆ ಇ ವಿ ಎಂ ಅಂತಾನೆ ನೀವು ಗೆದ್ದಿರೋದು ಮೂರ ಇಪ್ಪತ್ತಾರು ಮೂರ ಮೂವತ್ತಾರು ಸೀಟು. ನೀವು ಎಲ್ಲ ಈ ವಿ ಇ ವಿ ಎಂ ತಾನೇ ಯೂಸ್ ಮಾಡಿದ್ದು, ನಾವೇನ್ ಬ್ಯಾಲೆಟ್ ಪೇಪರ್ ಅಲ್ಲಿ ವೋಟ್ ಮಾಡಿದ್ರ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ? ಕೊಡಿ ನಿಮ್ ಸರ್ಕಾರ ಹೇಳಿ, ಇಲ್ಲ ನಾವು ಗೆದ್ದಿದ್ದೆಲ್ಲ ಫ್ರಾಡ್ ಇಂದ ಅಂತ. ಅದ್ ಬಿಡಿ, ಸಿದ್ದರಾಮಯ್ಯನವರು ಅವ್ರ ಅನುಭವದಿಂದ ಹೇಳ್ತಾರೆ.
ನಾನು ಈ ಎಲ್ಲರೀ ಈ ಗೆದ್ದಿದ ತಕ್ಷಣ ಅಲ್ಲ ಇಲ್ಲ ನಾನು
ಒಂದ್ ನಿಮಿಷ ನಾನು ಮಾತಾಡ್ತಾ ಇದ್ದೀನಿ ನಟರಾಜ್ ಗೌಡ್ರೆ.
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಮಾತಾಡಿ.
ಸಿದ್ದರಾಮಯ್ಯನವರು ಅವ್ರ ಅನುಭವದಿಂದ ಹೇಳಿದ್ದಾರೆ ಅಂತ ಹೇಳಿದ್ರಲ್ಲ, ಅವರೇ ಬಂದು ಹೇಳಿದ್ರು ಅವ್ರ ಅನುಭವ ಹೇಗಿತ್ತು, ಅವರು ಯಾವ ಎಲೆಕ್ಷನ್ ಅನ್ನ ಹೇಗೆ ಸೋತ್ರು ನೈನ್ಟೀನ್ ನೈನ್ಟಿ ಒನ್ನಲ್ಲಿ, ಅದಾದ ನಂತರ ಯಾವ ತರ ಅವ್ರು ಯಾವ ದಳ ಯಾವ್ದಕ್ಕೆ ಪಕ್ಷದಲ್ಲಿದ್ರು, ಜನತಾ ದಳದಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮೇಲೆ ಸಂಶಯ ಅವ್ರು ಹೇಳಿದ್ದು, ಇದು ಕಾಂಗ್ರೆಸ್ ಅವರು ಮಾಡ್ಕೊಂಡು ಬಂದಿರುವಂತದ್ದು ಅಂತ ಹೇಳಿದ್ದು. ಪರಮೇಶ್ವರ್ ಅವರು ಏನ್ ಹೇಳಿದ್ರು, ಓಹೋ ಇದನ್ನ ನಾವು ಬೇ ನಾವು ಬ್ಯಾಲೆಟ್ ಪೇಪರ್ನ ಅದನ್ನ ಮಾಡಿದ್ರೆ ಹಿಂಗೆ ರಿಗ್ ಮಾಡ್ಬೋದು ಅಂತ ಅವರೇ ಒಪ್ಕೊಂಡಿದಾರಲ್ಲ.
ಅನುಭವದಿಂದ ಹೇಳಿದ್ದಾರೆ ಅಂದ್ರೆ ಅವರೇ ಕಂಟೆಸ್ಟ್ ಮಾಡಿರೋ ಎಲೆಕ್ಷನ್ಸಿನಲ್ಲಿ ಬ್ಯಾಲೆಟ್ ಪೇಪರ್ ರಿಗ್ ಆಗಿದೆ, ಆ ಎಲೆಕ್ಷನ್ ರಿಗ್ ಆಗಿದೆ. ಹಾಗಾಗಿ ಅಂದ್ರೆ ನೀವು ಮಾಡ್ತಾ ಇರೋದು ಇದು ವೆರಿ ಕ್ಲಿಯರ್ ಸರ್. ಯಾವುದೇ ಆದಂತಹ ಒಬ್ಬ ಚಿಕ್ಕವ್ರಿಗೂ ದೊಡ್ಡವ್ರಿಗೂ ಗೊತ್ತಾಗ್ತಾ ಇರೋದು ರಿವರ್ಟ್ ಮಾಡ್ತಿದ್ದಾರೆ. ಯಾಕೆ ಅವ್ರು ಹೇಳಿದ್ರು ಸುರೇಶ್ ಕುಮಾರ್ ಅವರು Congress is opposite of progress ಅಂತ. ವಾಪಸ್ ಹಿಂದೆ ನೀವು ಬ್ಯಾಲೆಟ್ ಪೇಪರ್ಗೆ ಹೋಗ್ತಾ ಇರೋದು ಯಾಕೆಂದ್ರೆ you know how to rig the elections with ballot paper. E V M ಬಗ್ಗೆ ನಿಮಗೆ ಸಂಶಯ ಇದ್ರೆ ಪ್ರಿಯಾಂಕ್ ಖರ್ಗೆ ಅವರು ಒಂದು ಹ್ಯಾಕಥಾನ್ ಮಾಡಿದ್ರು ರೀಸೆಂಟ್ ಆಗಿ.
ಇಲ್ಲ, ಈಗ ಅಜಿತ್ ಅವರೇ,
ಏನ್ ಹ್ಯಾಕಥಾನು? ಎಲ್ಲಾರನ್ನೂ ಕರೆದು I T I T capital ಅಂತ ಹೇಳಿದ್ರಲ್ಲ, ಎಲ್ಲಾರನ್ನೂ ಕರೆದು ದಯವಿಟ್ಟು ಇದನ್ನ ಟೆಸ್ಟ್ ಮಾಡಿ, ಇದನ್ನ ಹ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿ ಪಡಿ, ಒಂದು ಎಥಿಕಲ್ ಹ್ಯಾಕಿಂಗ್ ಎಕ್ಸಸೈಸ್ ಅಂತ. ಏನದು ರಿಸಲ್ಟ್ಸು? ಯಾರು ಹ್ಯಾಕ್ ಮಾಡಿದ್ರು ಇ ವಿ ಎಮ್ನ?
ನಾವು ಈಗ ನಾವು ಚುನಾವ್ ಈಗ ನಾವು ಚುನಾವಣಾ ಆಯೋಗಕ್ಕೆ ಇದನ್ನ ಹ್ಯಾಕ್ ಮಾಡಿ ವೋಟ್ ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇಲ್ಲ.
ನಿಮ್ ಕಾಂಪಿಟೇಷನ್ ಅಲ್ಲಿ ಹ್ಯಾಕ್ ಮಾಡಕ್ಕಾಯ್ತಾ? ಮತ್ತೆ ಏನು ಪ್ರಾಬ್ಲಮ್ ಏನು?
ಲೋಪ ಸಿ ಕೇಳಿ, ಇಲ್ಲ ಇಲ್ಲ ನೋಡಿ ಕೇಳಿ, Problem ಇನ್ನು ಸಿ ಜನಗಳಿಗೆ
What is the problem?
ಅಲ್ಲ, ಅಟ್ಲೀಸ್ಟ್ ಜನರಿಗೆ ಎಕ್ಸ್ಪ್ಲೇನ್ ಮಾಡ್ರಿ.
ಯಾವ ಯಾವ್ದ್ರ ಮೇಲೆ
Point number one, point number two, point number three, ಇಂತಿಂಥ ಸಮಸ್ಯೆಗಳು ಇ ವಿ ಎಮ್ನಲ್ಲಿದ್ದಾವೆ,
C ಸಿ ಸಮ C
Unilateral decision making
ಆದ್ದರಿಂದ ಬ್ಯಾಲೆಟ್ ಪೇಪರ್ಗೆ ಹೋಗ್ತಾ ಇದ್ದೀವಿ.
ಸಮಸ್ಯೆ ನೋಡಿ, ಸಮಸ್ಯೆಗಳು ಸಮಸ್ಯೆಗಳು ಒಂದಲ್ಲ ಎರಡಲ್ಲ.
ಹೇಳಿ ಒಂದು.
ಒಂದು ನಂಬರ್ ಒನ್, ಚುನಾವಣಾ ಆಯೋಗವನ್ನೇ ಬಿಜೆಪಿಯವರು ಹೈಜಾಕ್ ಮಾಡಿದ್ದಾರೆ.
ಹಾಂ,
ಹೇಗೆ?
ಅಲ್ಲ, ಇದನ್ನ ನೀವು
ಮುಖ್ಯ ಚುನಾವಣಾ ಕೇಳಿಸ್ಕೊಳ್ಳಿ, ಇಲ್ಲ ಕೇಳಿ
ಅದು ಅದಕ್ಕೂ ಇ ವಿ ಎಮ್ನಿಂದ
ಮೂರ್
ಕೇಳಿ ಇಲ್ಲ ಕೇಳಿ, ಎಲ್ಲ ಎಲ್ಲ ಎಲ್ಲ
ಬ್ಯಾಲೆಟ್ ಪೇಪರ್ಗೆ ಹೋಗೋದಕ್ಕೆ ಏನು ಸಂಬಂಧ?
ಅಜಿತ್
ಎಲ್ಲದೂ ಮಾಹಿತಿ ಇದೆ, ಎಲ್ಲ ಮಾಹಿತಿ ಇದೆ. ಯಾಕಂದ್ರೆ ಮುಖ್ಯ ಚುನಾವಣಾ
ಅಜಿತ್
ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಾನು ನಾನು ನಿಮ್ಮ ಎಸ್.
ಯಾಕಂದ್ರೆ ಮುಖ್ಯ ನ್ಯಾಯಾಧೀಶರನ್ನೇ ಚುನಾವಣಾ ಆಯೋಗದಲ್ಲಿ ಯಾರನ್ನ ಆಯ್ಕೆ ಮಾಡಬೇಕು, ಆಯುಕ್ತರನ್ನಾಗಿ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋ ಒಂದು ಸಮಿತಿಯಿಂದ ಅವ್ರನ್ನ ಹೊರಗಿಟ್ಟಿದ್ದಾರೆ. ನಂಬರ್ ಒನ್, ಕೇವಲ ಪ್ರಧಾನಮಂತ್ರಿ ಮತ್ತೆ ಗೃಹ ಮಂತ್ರಿ ಇಬ್ಬರು ಆಯ್ಕೆ ಮಾಡಿಬಿಟ್ರೆ, ಬಿಜೆಪಿ ಕಚೇರಿ ಕೂತ್ಕೊಂಡು ಆಯ್ಕೆ ಮಾಡಿಬಿಟ್ರೆ ಮುಗ್ದೋಯ್ತು, ಅವರೇ ಚುನಾವಣಾ ಆಯುಕ್ತರಾಗ್ಬಿಡ್ತಾರೆ. ಅದನ್ನ ಮಾಡಿದ್ದಾರೆ. ಎರಡನೇದು, ಚುನಾವಣಾ ಆಯೋಗ ಬಿಜೆಪಿ ಹೆಂಗ್ ಹೇಳುತ್ತೆ, ಪ್ರೈಮ್ ಮಿನಿಸ್ಟರ್ ಹೆಂಗ್ ಹೇಳ್ತಾರೆ ಹಂಗೆ ಕೇಳ್ತಾ ಇದ್ದಾರೆ. ನಾಲ್ಕು ತಿಂಗಳ ಕಾಲ ಲೋಕಸಭಾ ಚುನಾವಣೆಯನ್ನ ನಡೆಸಿದ್ದಾರೆ. ಅದು ಅಷ್ಟು ಸಮಯ ಅಗತ್ಯ ಇರಲಿಲ್ಲ. ಇ ವಿ ಎಂ ಮುಖಾಂತರ ಮಾಡೋದಾದ್ರೆ ಅಷ್ಟು ಸಮಯ ಅಗತ್ಯ ಇರಲಿಲ್ಲ. ಮೂರನೇದು, ಎಲ್ಲೆಲ್ಲಿ ಈಗ ನಾವೀಗ ವೋಟ್ ಶೇರಿಂಗ್ ನಾವೇನು ಹೇಳಿದ್ವಿ, ಮಹದೇವಪುರದ ಉದಾಹರಣೆ ಕೊಟ್ವಿ, ಅದ್ರ ಮೇಲೆ ನಾವು ಕ್ರಮ ತಗೊಂತೀವಿ ಅಂತ ಹೇಳಿ ಆಯುಕ್ತರು ಹೇಳ್ತಾ ಇಲ್ಲ ಹೊರತು ಇನ್ನು ಬಿಜೆಪಿಯವರು ಇಲ್ಲ ಆ ಥರ ಏನಾಗಿಲ್ಲ ಏನಾಗ್ತಾ ಅಂತ ಅವರು ಡಿಫೆನ್ಸ್ಗೆ ಬರ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಾಗಿದೆ, ಹರಿಯಾಣದಲ್ಲಾಗಿದೆ, ಮತ್ತೆ ಬಿಹಾರಲ್ಲೂ ಕೂಡ ಕೆಲವ್ರನ್ನ ಅರ್ಹರನ್ನ ಮತದಾರರನ್ನ ಮತದಾರರ ಪಟ್ಟಿಯಿಂದ ಹೊರಗೊಳಿಸುವಂತ ಕೆಲಸವನ್ನ ಚುನಾವಣಾ ಆಯೋಗ ಮಾಡಿದೆ.
ಸೊ ಇ ವಿ ಎಂ ಬಿಟ್ಟು
ಅದಕ್ಕೂ ಬ್ಯಾಲೆಟ್ ಪೇಪರ್
ಕೇಳಿ ಕೇಳಿ
ಮತಪತ್ರಕ್ಕೆ ಬಂದ್ರೆ ಇವೆಲ್ಲ ಸಮಸ್ಯೆ ಬಗೆಹರಿತಾವ?
ಅದು ಸೇರಿ ಅದು ಸೇರಿ ಚುನಾ ಇ ವಿ ಎಂ ವಿಷಯದಲ್ಲಿ ಇ ವಿ ಎಂ ವಿಷಯದಲ್ಲೂ ಕೂಡ ಇ ವಿ ಎಂ ವಿಷಯದಲ್ಲೂ ಕೂಡ ಇ ವಿ ಎಂ ನೋಡಿ ಜನತೆಗೆ ಅದ್ರ ಮೇಲೆ ವಿಶ್ವಾಸ ಇಲ್ಲ.
ಈ ಇ ವಿ ಎಂ ವಿಷಯಕ್ಕೆ ಬನ್ರಿ, ಇ ವಿ ಎಂ ವಿಷಯಕ್ಕೆ ಬನ್ನಿ.
ಯಾರ
ಯಾರಿಗೆ ವಿಶ್ವಾಸ ಇಲ್ಲ?
ಯಾವ
ಜನತೆ?
ಕೇಳಿ,
ಜನತೆಗೆ?
ಯಾರಿಗೆ ವಿಶ್ವಾಸ ಇಲ್ಲ?
ಬಿಜೆಪಿ ಸೃಷ್ಟಿ ಮಾಡಿದಂತಹ ಅವಿಶ್ವಾಸವನ್ನ ಕೇಳಿ ಕೇಳಿ, ಮೋದಿ ಮೇಲೆ ವಿಶ್ವಾಸ ಇಲ್ಲ ಜನಕ್ಕೆ, ಕೇಳಿ ಜನ
ಜನರಿಗೆ ಸರ್ಕಾರದ ಮೇಲೇನೆ ವಿಶ್ವಾಸ ಇಲ್ಲ ರೀ. ನಾವು ಕೊಟ್ಟಿರುವಂಥ ಟ್ಯಾಕ್ಸು ಹೆಂಗೆ ಖರ್ಚು ಮಾಡ್ತಿದ್ದೀರಲ್ಲ ಅದನ್ನ ನೋಡ್ಕೊಂಡ್ರೆ ಜನರಿಗೆ ಸರ್ಕಾರದ ಮೇಲೇನೆ ವಿಶ್ವಾಸ ಇಲ್ಲ.
ಅಲ್ಲ, ಅದು ಮೋದಿ ಮೇಲೆ ವಿಶ್ವಾಸ ಸರಿ, ಕರೆಕ್ಟ್, ನಿಜ ನಿಜ.
ಏನ್ ಮಾಡ್ತೀರಿ ಅದನ್ನ?
ಕೇಂದ್ರ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ, ಯಾಕಂದ್ರೆ ತೆರಿಗೆ ತಗೋತಾ ಇರೋದು ಅವರು, ನಾವು ಶ್ರಮ ಬೀಳ್ತಾ ಇರೋದಿಲ್ಲ,
ಹಾ,
ನೀವು
ನಾವು ಶ್ರಮ ಕೊಟ್ಟು
ಸರ್ಕಾರ ಅಂದ್ರೆ ಎಲ್ಲರೂ
ಎಲ್ಲಿಂದನೋ ಎಲ್ಲಿಗೋ
ಅಲ್ಲ.
ಬಂದ್ರಿ.
ನೀವು ನೀವು ಇಲ್ಲ ಒಂದ್ ನಿಮಿಷ ಇರ್ರಿ, ನೀವು ನೀವಿಲ್ಲ ಒಂದ್ ನಿಮಿಷ ಇರ್ರಿ, ನೀವಿರ್ರಿ, ಬಿಜೆಪಿ ಹೋಗ್ತಾರೆ ಒಂದ್ ನಿಮಿಷ ಇರ್ರಿ.
ಹೋಗ್ಬೇಡಿ ನಟರಾಜ್ ಗೌಡ್ರೆ, ನೀವು ಎಲ್ಲಿಂದನೋ ಎಲ್ಲಿಗೋ ಹೋಗ್ಬೇಡಿ.
ಸಿ, ಕೇಂದ್ರ ಸರ್ಕಾರದ ಮೇಲೆ ವಿಶ್ವಾಸ ಜನಗಳಿಗಿಲ್ಲ, ಯಾಕಂದ್ರೆ ತೆರಿಗೆ ಕೊಡ್ತೀವಿ ವಾಪಸ್ ನಮ್ಗೆ ಕೊಡೋದಿಲ್ಲ ಅನ್ನೋ ಒಂದು ನಂಬಿಕೆ ಜನಗಳ ಮೇಲೆ ಬಂದಿದೆ. ಎರಡನೇದು, ಚುನಾವಣೆ ಪ್ರಕ್ರಿಯೆಗಳು ಪಾರದರ್ಶಕವಾಗಿರಬೇಕು, ಜನಗಳಿಗೆ ಯಾವುದರಲ್ಲಿ ವಿಶ್ವಾಸ ಬರುತ್ತೆ ಅದ್ರಲ್ಲಿ ಮಾಡಬೇಕು ಅನ್ನೋದು. ನೋಡಿ, ಈಗ ಇ ವಿ ಎಂಗಳು ಲೋಪಗಳು ಬರ್ತಾ ಇರೋದು ನಾವು ನೋಡಿದೀವಾ? ಚುನಾವಣಾ ಆಯೋಗನೇ ಹೇಳಿದೆ ಒಂದು ಗಂಟೆ ತಡವಾಗಿ ಚುನಾವಣೆ ಶುರುವಾಯಿತು, ಯಾಕಂದ್ರೆ ಮತಯಂತ್ರ ಶುರು ಆನ್ ಆಗ್ಲಿಲ್ಲ.
ಆಯ್ತು, ಬ್ಯಾಲೆಟ್ ಬ್ಯಾಲೆಟ್ ಪೇಪರ್ ಇದ್ರೆ ಫುಲ್ ಪ್ರೂಫ, ಏನು ಸಮಸ್ಯೆ ಆಗಿಲ್ವಾ?
ಸಿ ಬ್ಯಾಲೆಟ್ ಪೇಪರ್ ಅಲ್ಲಿ ಪ್ರತಿಯೊಬ್ಬ ಮತದಾರ ಕೂಡ ತನ್ನ ಮತವನ್ನ ಪರೀಕ್ಷೆ ಮಾಡಬಹುದು, ನೋಡಬಹುದು.
ಯಾರು ಯಾರು ಮಾಡ್ಬೋದು?
ನಾವು ಸಿ ನಾವು ಓಟ್ ಹಾಕೋರು ನಮ್ಗೆ ಗೊತ್ತಾಗ್ತದೆ ನಾವು ಯಾವ್ದಕ್ಕೆ ಒತ್ತುತ್ತಾ ಇದೀವಿ ಅಂತ.
ಹೆಂಗೆ ಗೊತ್ತ ಹೆಂಗೆ ಗೊತ್ತಾಗತ್ತೆ?
ಅಲ್ಲ, ಕಣ್ಮುಂದೆ
ನಾಳೆ ನನ್ನ ನನ್ನ ಓಟ್ ಎಲ್ಲಿ ಕೌಂಟ್ ಆಯಿತು ಅನ್ನೋದು ನಾನು ಮತಪತ್ರದಲ್ಲಿ ಹೆಂಗೆ ಹೆಂಗೆ ಕಂಡು ಹಿಡ್ಕೊಳ್ಳೋದು?
ಕೌಂಟಿಂಗ್ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ತಾರೆ? ತೋರ್ಸ್ ತೋರ್ಸುತ್ತ ಈಗ
ಹೆಂಗೆ ಮಾಡ್ತೀರಿ? ನನ್ನ ನನಗೆ ಹೆಂಗೆ ಗೊತ್ತಾಗತ್ತೆ ರೀ? ಅಷ್ಟೇ ಹೇಳ್ರಿ.
ನಂದೇ ಓಟು ಅಂತ ಹೆಂಗ್
ನಿಮ್ಮ
ನಾನೊಬ್ಬ ಜನಸಾಮಾನ್ಯ, ಯಾವುದೇ ಪಕ್ಷದ ಏಜೆಂಟ್ ಅಲ್ಲ, ಅಲ್ಲಲ್ಲ ಹೋಗಿ ಕೂತ್ಕೊಳ್ಳೋವನಲ್ಲ ನಾನು.
ಗೊತ್ತಾಗತ್ತೆ?
ಸರಿ ಸರಿ ಸರಿ,
ಮತ ಎಣಿಕೆ ನಡೀತಾ ಇರೋಲ್ಲಿ ನನ್ನ ಓಟ್ ನಾನು ಹಾಕಿರೋ ಪಕ್ಷಕ್ಕೆ ಹೋಗಿದೆ ಅಂತ ಹೆಂಗೆ ಗೊತ್ತಾಗತ್ತೆ ನನಗೆ?
ಅಲ್ಲಿ ಹಾಕಿರ್ತೀವಲ್ಲ, ಶೀಲ್ ಒತ್ತಿರ್ತೀವಲ್ಲ, ಯಾವುದು ಬಟನ್ ಒತ್ತಿರೋಳಗೆ ಎಲ್ಲೂ ಹೋಗಿ ಬೀಳುತ್ತೆ ಅಂತ ಗೊತ್ತಾಗಲ್ಲ.
ಮತ್ತೆ ಇಲ್ಲಿ ಬಟನ್ ಒತ್ತಿರೋದು
ನಟರಾಜ್ ಗೌಡ್ರೆ, ಇದು
ಇದು ಅವಿಶ್ವಾಸ.
ಹೆಂಗ್ರಿ
ಆರ್ಗ್ಯುಮೆಂಟೇ
ಯಾರಿಗೆ ತಾಂತ್ರಿಕ
ಮಾತಾಡ್ತೀರಿ ನೀವು ಲೆಕ್ಕಾಚಾರ?
ಅಲ್ಲ, ನೀವ್ ಯಾಕೆ ಇದನ್ನ ಹೇಳ್ತಾ ಇದ್ದೀರಾ
ನೋಡಿ, ಇಲ್ಲ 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 ಅಜಿತ್ ಅವರೇ, ಯಾರಿಗೆ ತಾಂತ್ರಿಕ
I don't understand ರೀ ಇದನ್ನ.
ನಟರಾಜ್ ಗೌಡ್ರೆ?
ಜ್ಞಾನ ಇಲ್ಲದವರು ಕೂಡ ಮತಪತ್ರದ ಮೇಲೆ ನಂಬಿಕೆ ಇರಬಹುದು. ತಾಂತ್ರಿಕ ಜ್ಞಾನ ಇಲ್ಲದವರು ಕೂಡ ಮತಪತ್ರದ ಮೇಲೆ ನಂಬಿಕೆ
ಇದನ್ನ
ಯಾವ
ಇರಬಹುದು.
ದಯವಿಟ್ಟು ತರಬೇಡಿ.
ಇಡೀ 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 ದೇಶ
ನಮ್ ಜನತೆನ ಈ ತರ ನೀವು
ನಟರಾಜ್ ಗೌಡ್ರೆ
ಕೇಳಿ
ಕೀಳಾಗಿ
ನಟರಾಜ್ ಗೌಡ್ರೆ
ಕೇಳಿ.
ಮಾತಾಡ್ಬೇಡಿ
ಆಮೇಲೆ
ನಟರಾಜ್ ಗೌಡ್ರೆ
ದಯವಿಟ್ಟು.
ನಾನು ಹೇಳ್ದಲ್ಲ
ದೇಶನ ಮತ್ತೆ
WhatsApp ಮೂಲಕ ಜೀವನ ನಡೆಸ್ತಿರೋ ನಮ್
ಮರುಮತ ಇಲ್ಲ, ಒಂದ್ ನಿಮಿಷ
ಒಂದ್ ನಿಮಿಷ ಒಂದ್
ಜನತೆಗೆ ಈ ತರ
ಬಿಜೆಪಿ ಒಂದ್ ನಿಮಿಷ ಇರ್ರಿ ನೀವು, ಒಂದ್
ನಿಮಿಷ ಒಂದ್ ನಿಮಿಷ
ಮಾತಾಡ್ಬೇಡಿ.
ನಿಮಿಷ ನೀವಿರ್ರಿ ನೀವು ನೀವು ಒಂದ್ ನಿಮಿಷ ಇರ ಕೇಳಿ ಇವ್ರನ್ನ ಇವ್ರನ್ನ ಕೇಳಿ
ನೀವು ಜನರ ಬಗ್ಗೆ ಕೀಳ ಮಾತಾಡ್ಬೇಡಿ. ವಾಟ್ಸ್ಆಪ್ ನಲ್ಲಿ ಬಿಸ್ನೆಸ್ ಮಾಡ್ತೀರಾ
ಒಂದ್ ನಿಮಿಷ
ಏ ಇರ್ರಿ ನೀವು
ನಮ್
ಒಂದ್
ವಾಟ್ಸಪ್
ಜನತೆಗೆ ಇವತ್ತು ಬರಲ್ಲ
ಸುರಭಿ ಅವರು ಸುರಭಿ ಅವರು ಒಂದೇ ನಿಮಿಷ ಸುರಭಿ
ಈಗ ಒಂದ್ ನಿಮಿಷ
ತಂತ್ರಜ್ಞಾನ ಅಂತ
ಒಂದೇ
ಇರ್ರಿ, what is this
ಹೇಳ್ಬೇಡಿ ನೀವು.
ನಿಮಿಷ ಸುರ್ ಸುರಭಿ ಅವರೇ ಒಂದೇ ನಿಮಿಷ ಸುರಭಿ ಅವರು ಒಂದೇ ನಿಮಿಷ.
what is this ಒಂದ್ ನಿಮಿಷ ಇರ್ರಿ. ಈಗ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಮತಯಂತ್ರದಲ್ಲಿ ಮರುಮತ ಎಣ್ಸ ಎಣಿಕೆ ಮಾಡ್ಬೇಕಾದ್ರೆ ಒಟ್ಟು ಮುನ್ನೂರು ಇವ್ರಿಗೆ ಮುನ್ನೂರೈವತ್ತು ಇವ್ರಿಗೆ ಅಂತ ಹೇಳ್ತಾರೆ ಹೊರತು ಪ್ರತಿಯೊಂದು ಮತಗಳನ್ನ ತೆಗೆದು ಯಾರಿಗೂ ತೋರಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಮರುಮತ ಎಣಿಸ್ಬೇಕಾದ್ರೆ ಮತಪತ್ರದಲ್ಲಿ ಪ್ರತಿಯೊಂದು ಮತವನ್ನು ಕೂಡ ತೋರಿಸಿ, ಯಾರಿಗೆ ಬಿದ್ದಿದೆ ಈ ಮತ ತೋರಿಸಿ ತೋರಿಸಿ ಅವ್ರ ಮತ ಎಣಿಕೆಯನ್ನು ಮಾಡಬಹುದು. ಇದು ವಿಶ್ವಾಸಾರ್ಹತೆ ಇದೆ. ಎಲ್ಲೆಲ್ಲಿ ಕಡಿಮೆ ಅಂತರದಲ್ಲಿ ಮತಗಳು ಗೆದ್ದಿದ್ದಾರೆ ಬಿಜೆಪಿ ನಾಯಕರು, ಕಾಂಗ್ರೆಸ್ ನಾಯಕರು ಯಾರೇ ಗೆದ್ದಿರ್ಲಿ, ಅಲ್ಲಿ ಅಪನಂಬಿಕೆ ಇದೆ, ಅಭ್ಯರ್ಥಿಗಳಿಗೆ ಅಪನಂಬಿಕೆ
ಮತ್ತೆ ಯಾಕೆ ಅದನ್ನು ತೆಗೆದ್ರಿ ಎರಡು ಸಾವಿರಲ್ಲಿ? ಎರಡು ಸಾವಿರಲ್ಲಿ ಯಾಕೆ ತೆಗೆದ್ರ ಅದನ್ನ?
ಎರಡ್ ಸಾವಿರದ ಇಸ್ವಿಲ್ ಮತ್ತೆ ಯಾಕೆ ತಂದ್ರಿ ಈ ಸಿಸ್ಟಮನ್ನು?
ಇದೆ. ನೋಡಿ, ನಾವೊಂದು ಪ್ರಯತ್ನ ಮಾಡಿದ್ವಿ, ನಾವು ತಂದಿದ್ವಿ, ನಾವೊಂದು ಪ್ರಯತ್ನ ಮಾಡಿದ್ವಿ, ಅಕ್ಸೆಪ್ಟ್ ಮಾಡಿದ್ವಿ. ಬಿಜೆಪಿನೂ ಕೂಡ ಅಪನಂಬಿಕೆ ಇತ್ತು, ಎಲ್ಲಾ ಪಕ್ಷಗಳಿಗೂ ಅಪನಂಬಿಕೆ ಇತ್ತು.
ಅಲ್ರಿ, ಬಿಜೆಪಿಗೆ ಅಪನಂಬಿಕೆ ಇರಲಿ, ಕಾಂಗ್ರೆಸ್ಗೆ ಅಪನಂಬಿಕೆ ಇರಲಿ, ಜನರಿಗೇನು ಅಪನಂಬಿಕೆ ಇಲ್ಲ.
ನಾನು ಅದೇ ಹೇಳ್ತಾ ಈ ಅಪನಂಬಿಕೆಯನ್ನ ಹೋಗಲಾಡಿಸ್ಲಿಕ್ಕೆ ಇಲ್ಲ, ಜನತೆಗೂ ಇದೆ, ಜನತೆಗೂ ಇದೆ.
ಹಾ
ಜನತೆಯ ಮಾತನ್ನ ಕೇಳ್ಕೊಂಡೆ ನಾವು ಮಾಡೋದು, ಜನತೆಗೋಸ್ಕರನೇ ಮಾಡೋದು.
ಬಿಜೆಪಿ ಅವರು ವಿರೋಧ ಮಾಡಿಬಿಟ್ರೆ ತೆಗೆದು ಬಿಡೋದಾ?
ಜಡಿ ಜನತೆ ಜೊತೆ ನಾವಿದ್ದೀವಿ, ಬಿಜೆಪಿ ಇಲ್ಲ, ಜನತೆ ಜೊತೆಗೆ ನಾವಿದ್ದೀವಿ, ನಮ್ಗೆ ಗೊತ್ತಿದೆ.
ಅಲ್ಲ, ಫಸ್ಟ್ ನೀವು ಸರ್ಕಾರದಿಂದ ಕೆಳಗಿಳಿರಿ.
ನೀನು ಒಂದ್ ನಿಮಿಷ ಇರು.
ಯಾವ ಇವಿಎಂ ನಿಮ್ಮನ್ನು ಚುನಾಯಿಸಿದ್ಯೋ ಅದನ್ನ ನಿಲ್ಲಿರಿ ಕಣೀರಿ.
ಅಲ್ಲ, ಮೋದಿ ನಿಲ್ಲಿಸ್ತಾರೆ ಜನ, ಮೋದಿ ನಿಲ್ಲಿಸ್ತಾರೆ ರೀ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಮೋದಿ
ಫಸ್ಟ್ ನೀವು
ಅಲ್ರಿ
ನಿಲ್ಲಿಸ್ತಾರೆ, ಮೋದಿ ನಿಲ್ಲಿಸ್ತಾರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ.
ಕೆಳಗಿಳಿರಿ. ಸರ್ಕಾರದ ಸರ್ಕಾರದ ಇರಕ್ ಹಕ್ಕೇ
ಒಂದೇ ನಿಮಿಷ ಒಂದೇ ನಿಮಿಷ, ನನಗೊಂದು
ಓಟ್ ಕದ್ದು
ಇಲ್ಲ ನಿಮಗೆ.
ಸಣ್ಣ ಬ್ರೇಕ್ನ ಸಮಯ ಆಗಿದೆ.
ಓಟ್ ಕದ್ದು ಇವಾಗ ಪ್ರಧಾನಮಂತ್ರಿ ಆಗಿದ್ದಾರೆ, ಇಳಿಸ್ತಾರೆ ಜನ ಅವ್ರನ್ನ.
ನಿಮ್ಮ ಆರ್ಗ್ಯುಮೆಂಟು
ಒಂದು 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 ಬ್ರೇಕ್ನ
ಮತ ಕದ್ದು
ಸರ್ಕಾರದಲ್ಲಿ ಇರುವಂತ ಹಕ್ಕೇ.
ಸಮಯ ಆಗಿದೆ ಒಂದು ಬ್ರೇಕ್ನ ಸಮಯ ಆಗಿದೆ.
ಪ್ರಧಾನ
ಬಿಜೆಪಿ ಅವ್ರು ಕೇಳ್ತಾ ಇರೋ ಪ್ರಶ್ನೆ, ನೂರ ಮೂವತ್ತಾರು ಸ್ಥಾನಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಗೆದ್ದು ನೀವು ಅಧಿಕಾರಕ್ಕೆ ಬಂದಿದ್ದೀರಿ ಇದೇ ಇ ವಿ ಎಂಗಳ ಮೂಲಕ. ಹಾಗಾದರೆ ಆ ಸೋಲು, ಆ ಗೆಲುವು ಸುಳ್ಳ? ಹೌದು, ಇ ವಿ ಎಂಗಳ ಈ ಇ ವಿ ಎಂಗಳ ಸರಿ ಇಲ್ಲ ಅನ್ನೋದಾದರೆ ಸರ್ಕಾರ ಡಿಸಾಲ್ವ್ ಮಾಡಿ ಅಂತಾರೆ ಅವರು.
ನೋಡಿ ಇನ್ನು ನೋಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.